ನಿಮಗೆಲ್ಲರಿಗೂ Tejas science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಗಣಿತ 5ನೇ ತರಗತಿ ಭಾಗ 2ರಲ್ಲಿ ಅಧ್ಯಾಯ 2 ಭಾಗಾಕಾರ ಈ ಬಗ್ಗೆ ಅಧ್ಯಯನ ಮಾಡೋಣ. ಮೊದಲು ಭಾಗಾಕಾರ ಎಂದರೆ ಏನು, ಭಾಗಾಕಾರದ ಯಾವ್ಯಾವ ವಿಧಾನದಿಂದ ಭಾಗಾಕಾರ ಕ್ರಿಯೆಯನ್ನು ಮಾಡುತ್ತೇವೆ ಎಂಬುದು ತಿಳಿದುಕೊಳ್ಳೋಣ. ಅಧ್ಯಾಯ 2 ಭಾಗಾಕಾರ, ಇಂಗ್ಲೀಷ್ನಲ್ಲಿ ಡಿವಿಷನ್ ಅಂತ ಕರೀತಾರೆ. ಭಾಗಾಕಾರದ ಚಿಹ್ನೆ ಈ ರೀತಿ ಇರ್ತದೆ ಮಕ್ಕಳೇ. ಭಾಗಾಕಾರ ಎಂದರೆ ಏನು ಅಂತ ಕೇಳಿದಾಗ, ವಸ್ತುಗಳನ್ನು ಸಮಭಾಗಗಳನ್ನಾಗಿ ವಿಂಗಡಿಸುವ ಅಥವಾ ಹಂಚುವ ವಿಧಾನವನ್ನು ಭಾಗಾಕಾರ ಎನ್ನುತ್ತೇವೆ. ನಾವು ಭಾಗಾಕಾರ ಎಂಬುದು ಎರಡು ವಿಧಗಳಲ್ಲಿ ನಾವು ಮಾಡ್ಬೋದು. ಮೊದಲನೇದು ಯಾವುದು ಅಂತಂದ್ರೆ ಪುನರಾವರ್ತಿತ ವ್ಯವಕಲನ ಮಾಡುವುದರ ಮೂಲಕ ಭಾಗಿಸುವುದು. ಪುನರಾವರ್ತಿತ ವ್ಯವಕಲನ ಮಾಡುವುದರ ಮೂಲಕ ಏನು ಮಾಡ್ಬೋದು, ಭಾಗಿಸುವುದು. ಅದು ಯಾವ ರೀತಿ ಎಂಬುದು ಇಲ್ಲಿ ನೋಡ್ರಿ. ಉದಾಹರಣೆಗಾಗಿ 32 ಭಾಗಿಸು 4 ಇದನ್ನು ಭಾಗಾಕಾರ ಮಾಡಿದಾಗ ಎಷ್ಟು ಬರ್ತದೆ ಅಂದರೆ ವ್ಯವಕಲನ ಮಾಡೋದ್ರ ಮೂಲಕ ಏನು ಮಾಡಬೇಕು. 32ರಲ್ಲಿ 4ನ್ನು ಕಳೆದಾಗ ಎಷ್ಟು ರೀ ಅಂತಂದಾಗ 28 ರೀ. ಅದೇ 28, 28ರಲ್ಲಿ 4ನ್ನು ಕಳೆದಾಗ 24, 24ರಲ್ಲಿ 4ನ್ನು ಕಳೆದಾಗ 20, 20ರಲ್ಲಿ 4ನ್ನು ಕಳೆದಾಗ 16, 16ರಲ್ಲಿ 4ನ್ನು ಕಳೆದಾಗ 12, 12ರಲ್ಲಿ 4ನ್ನು ಕಳೆದಾಗ 8, 8ರಲ್ಲಿ 4ನ್ನು ಕಳೆದಾಗ 4, 4ರಲ್ಲಿ 4ನ್ನು ಕಳೆದಾಗ 0. ಇಲ್ಲಿ 32ರಲ್ಲಿ 4 ಎಷ್ಟು ಬಾರಿ ನಾವು ಕಳೆದಿದ್ದೇವೆ ಅಂತ ಅಂದಾಗ 1 2 3 4 5 6 7 8 ಬಾರಿ ಏನು ಮಾಡಿದೆ ಅಂತಂದ್ರೆ 4ನ್ನು ಕಳೆದೆ ಇಲ್ಲಿ. ಆದ್ದರಿಂದ 32 ಭಾಗಿಸು 4 ಸಮಾನಾಗಿದೆ ಎಷ್ಟು ಅಂತಂದಾಗ 8. ಎಷ್ಟು ಬಾರಿ ಕಳೆದೆ? 8. ಆದ್ದರಿಂದ ಇಲ್ಲೂ ಕೂಡ 8. ಆದ್ದರಿಂದ ಇದಕ್ಕೆ ಏನಂತ ಕರೀತಾರೆ ಅಂತಂದ್ರೆ ಭಾಗಾಕಾರವು ಪುನರಾವರ್ತಿತ ವ್ಯವಕಲನ. ಈ ಮಾಡುವ ವಿಧಾನವನ್ನು ಏನಂತ ಕರೀತಾರೆ? ಭಾಗಾಕಾರವು ಪುನರಾವರ್ತಿತ ವ್ಯವಕಲನ ಮಾಡೋದ್ರ ಮೂಲಕ ಭಾಗಿಸೋದು ಅಂತ ಕರೀತಾರೆ. ಇದು ಸಾಮಾನ್ಯವಾಗಿ ಪ್ರತಿ ಸಂದರ್ಭದಲ್ಲಿ ಈ ರೀತಿ ಲೆಕ್ಕ ಮಾಡೋದು ಕಷ್ಟ ಮಕ್ಕಳೇ. ಆದ್ದರಿಂದ ಸುಲಭವಾದ ವಿಧಾನ ಅಂತಂದಾಗ ಇಲ್ಲಿ ಇನ್ನೂ ಒಂದು ವಿಧಾನ ಅದ ರೀ. ಯಾವ ರೀತಿ ಸುಲಭವಾಗಿ ನಾವು ಲೆಕ್ಕಗಳನ್ನು ಮಾಡ್ಬೋದು ಅಂತಂದಾಗ ಇದು ರೀ, ಭಾಗಿಸು 32 ಭಾಗಿಸು 4 ಸಮಾನಾಗಿದೆ ಎಷ್ಟು ಅಂತ ಅದೇ ಲೆಕ್ಕ ಅದ ರೀ. ಉದಾಹರಣೆ 4 32 ಅಂತ ಕೊಟ್ಟಿದ್ದದ ರೀ. ಇದನ್ನು ಭಾಗಾಕಾರ ಮಾಡ್ಬೇಕ್ರಿ. ಈ 4ರಿಂದ ನಾವು ಭಾಗಾಕಾರ ಮಾಡತ್ತೆ ಅದಕ್ಕೆ ಭಾಜಕ ಅಂತ ಕರೀತಾರೆ. 32 ಭಾಜ್ಯ ಅಂತ ಕರೀತಾರೆ. ಈ ಉತ್ತರ ಬರ್ತಕ್ಕಂಥ ಉತ್ತರಕ್ಕೆ ಭಾಗಲಬ್ಧ ಅಂತ ಕರೀತಾರೆ. ಏನರ ಶೇಷ ಉಳಿತಂತಂದ್ರೆ ಶೇಷ ಅಂತ ಕರೀತಾರೆ. 4 ಎಸ್ಲೆ 32 ಅಂತಂದ್ರೆ 4 ಮಗ್ಗಿಯಲ್ಲಿ 32 ಬರ್ತದೆ ಇಲ್ಲ ಅಂತ ನೋಡ್ಕೊಳ್ಬೇಕು. 4 4 4 2 8, 4 3 12, 4 4 16, 4 5 20, 4 6 24, 4 7 28, 4 8 32 ಬರುತ್ತದೆ. 4 8 32, 32 ಬರ್ಕೋಬೇಕು. ಇಲ್ಲಿ ಮೈನಸ್ ಚಿಹ್ನೆ ಹಾಕೋಬೇಕು, ಇಲ್ಲಿ ಅಡ್ಡರೇಖೆ ಹಾಕೋಬೇಕು. 2ರಲ್ಲಿ 2 ಕಳೆದ್ರೆ 0, 3ರಲ್ಲಿ 3 ಕಳೆದ್ರೆ 0. ಇದು ಭಾಗಿಸುವ ವಿಧಾನ. ಇಲ್ಲಿ ಭಾಜ್ಯ ಎಂದರೆ ಏನು ಅಂತ ಕೇಳಿದಾಗ ಇಲ್ಲಿ 4 ಭಾಗಗಳವ ರೀ. 4 ಭಾಗಗಳ ಅರ್ಥ ಏನು ಅಂತಂದ್ರೆ ಇಲ್ಲಿ ನೋಡ್ರಿ, ಭಾಜ್ಯ ಅದಕ್ಕಂತಾರಂದ್ರೆ ಯಾವ ಸಂಖ್ಯೆಯನ್ನು ಭಾಗಿಸಬೇಕಾಗಿದೆಯೋ ಅದನ್ನು ಭಾಜ್ಯ ಎಂದು ಕರೆಯುತ್ತಾರೆ. ಯಾವ ಸಂಖ್ಯೆ, ಈ ಸಂಖ್ಯೆ ಏನು ಮಾಡಬೇಕಾಗ್ಯದ, ಭಾಗಾಕಾರ ಮಾಡಬೇಕಾಗ್ಯದ. ಭಾಗಾಕಾರ ಮಾಡೋ ಈ ಸಂಖ್ಯೆಗೆ ಏನಂತ ಕರೀತಾರೆ ಅಂದ್ರೆ ಭಾಜ್ಯ ಅಂತ ಕರೀತಾರೆ. ಅದೇ ರೀತಿ ಭಾಜಕ, ಯಾವ ಸಂಖ್ಯೆಯಿಂದ ಭಾಜ್ಯವನ್ನು ಭಾಗಿಸಲಾಗುತ್ತಿದೆಯೋ ಅದನ್ನು ಭಾಜಕ ಎನ್ನುತ್ತಾರೆ. ನಾವು ಇದು ಭಾಗಿಸಬೇಕಾಗ್ಲತ್ತದ. ಈ ಭಾಗಿಸುವ ಸಂಖ್ಯೆ ಯಾವ ಸಂಖ್ಯೆಯಿಂದ ಭಾಗಾಕಾರ ಮಾಡುತ್ತೆ, ಈ ಸಂಖ್ಯೆಯಿಂದ ಭಾಗಾಕಾರ ಮಾಡುತ್ತೆ. ಈ ಸಂಖ್ಯೆಯಿಂದ ಭಾಗಾಕಾರ ಮಾಡೋದಕ್ಕೆ ಏನಂತ ಕರೀತಾರೆ ಅಂದ್ರೆ ಭಾಜಕ ಅಂತ ಕರೀತಾರೆ. ನೆಕ್ಸ್ಟು ಭಾಗಲಬ್ಧ. ಭಾಗಲಬ್ಧ ಎದಕ್ಕಂತಾರಂದ್ರೆ ಭಾಗಾಕಾರದ ಫಲಿತಾಂಶವನ್ನು ಭಾಗಲಬ್ಧ ಎನ್ನುತ್ತಾರೆ. ಭಾಜಕದಿಂದ ಭಾಗಾಕಾರ ಮಾಡಿದಾಗ ಇಲ್ಲೇನು ಬರ್ತದೆ ನೋಡ್ರಿ, ಉತ್ತರ ಅಥವಾ ಅಂಕಿ, ಇದಕ್ಕೆ ಭಾಗಲಬ್ಧ ಅಂತ ಫಲಿತಾಂಶ ಏನು ಬರ್ತದೆ ಅದಕ್ಕೆ ಭಾಗಲಬ್ಧ ಅಂತ ಕರೀತಾರೆ. ಇಲ್ಲಿ ಮತ್ತೊಂದು ಇಲ್ಲಿ ಶೇಷದ, ಶೇಷ ಎಂದರೆ ಏನು ಅಂತಂದ್ರೆ ಭಾಗಾಕಾರದ ನಂತರ ಭಾಜಕದಿಂದ ಭಾಜ್ಯವನ್ನು ಭಾಗಿಸಿದಾಗ ಭಾಗಲಬ್ಧ ಬರುತ್ತದೆ. ಈ ಕ್ರಿಯೆಗೆ ಭಾಗಾಕಾರ ಅಂತ ಕರೀತಾರೆ. ಭಾಗಾಕಾರದ ನಂತರ ಭಾಜ್ಯದಲ್ಲಿ ಅಂತಂದ್ರೆ ಇದು ಭಾಜ್ಯ, ಈ ಭಾಜ್ಯದಲ್ಲಿ ಇಲ್ಲೇನು ಉಳಿತು ನೋಡ್ರಿ, ಅದಕ್ಕೆ ಏನಂತ ಕರೀತಾರೆ, ಶೇಷ ಅಂತ ಕರೀತಾರೆ. ಭಾಜಕದಿಂದ ಭಾಜ್ಯವನ್ನು ಭಾಗಿಸಿದಾಗ ಭಾಗಲಬ್ಧ ಬರುತ್ತೆ. ಭಾಗಲಬ್ಧ ಬಂದಾಗ ಇಲ್ಲಿ ಭಾಜ್ಯದಲ್ಲಿ ಇಲ್ಲಿ ಏನು ಉಳಿತು ನೋಡ್ರಿ, ಅದಕ್ಕೆ ಏನಂತ ಕರೀತಾರೆ, ಭಾಜ್ಯ, ಇದು ಶೇಷ ಅಂತ ಕರೀತಾರೆ. ಅದೇ ರೀತಿ ಇದು ಒಂದು ನೆನಪಿನಲ್ಲಿ ಇಡಬೇಕಾದಂಥ ಅಂಶ ಏನದಂತಂದ್ರೆ ನೋಡ್ರಿ, ಇದು ಏನದಂತಂದ್ರೆ ಯಾವಾಗಲೂ ಶೇಷವು ಭಾಜ್ಯಕ್ಕಿಂತ ಚಿಕ್ಕದಾಗಿರುತ್ತದೆ. ಯಾವಾಗಲೂ ಶೇಷ ಎಂಬುದು, ಇದು ಶೇಷ ಎಂಬುದು ಇದಕ್ಕಿಂತ ಚಿಕ್ಕದಾಗಿರ್ಬೇಕು ರೀ, ಭಾಜಕಕ್ಕಿಂತ ಇದು ಎಂಬುದು ಚಿಕ್ಕದಾಗಿರ್ಬೇಕು. ಇಲ್ಲಿ 4 ಅದ ಅಂತಂದ್ರೆ ಇಲ್ಲಿ 2 3 1 0 ಆಗಿರ್ಬೇಕು.
ಇದ್ದಾಗ ಮಾತ್ರ ಏನು ನಾವು ಮಾಡುವ ಲೆಕ್ಕ ಕರೆಕ್ಟ್ ಆದಂತ ಅರ್ಥ, ಇಲ್ಲದು ತಪ್ಪಾಗ್ತದೆ ರೀ. ಆದ್ದರಿಂದ ಇದು ನೆನಪಿನಲ್ಲಿರಬೇಕು, ಯಾವಾಗಲೂ ಶೇಷವು ಭಾಜಕಕ್ಕಿಂತ ಏನಿರಬೇಕು, ಚಿಕ್ಕದಾಗಿರಬೇಕು. ಪುನರಾವರ್ತನ ಅಭ್ಯಾಸ. ಕೆಳಗಿನ ವಸ್ತುಗಳನ್ನು ಉದಾಹರಣೆಯಲ್ಲಿ ಸೂಚಿಸಿರುವಂತೆ ಸಮನಾದ ಗುಂಪು ಮಾಡಿ ವೃತ್ತ ಎಳೆಯಿರಿ. ಉತ್ತರವನ್ನು ಕೊಟ್ಟಿರುವ ಚೌಕದಲ್ಲಿ ಬರೆಯಿರಿ. ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ. ಇಲಿಗಳವ ರೀ, ಇಲ್ಲಿ 3 ಇಲಿ ಅವ ರೀ, ಇಲ್ಲಿ 3 ಇಲಿ ಅವ ಅಂತಂದ್ರೆ ಎಷ್ಟು? 2 ಗುಂಪುಗಳು ಮಾಡಿದ್ದಾರೆ. ವೃತ್ತ ಎಳೆಯುವುದರ ಮೂಲಕ ಏನು ಮಾಡಿದ? 2 ಗುಂಪುಗಳು ಮಾಡಿದ. ಇಲ್ಲಿ 6 ಭಾಗಿಸು 3 ಅಂತಂದ್ರೆ 3 ಇಲಿ ಎಂಬ ಒಟ್ಟು 6 ಇಲಿ ಎಂಬುದು 3 ಮೂರದು ಒಂದು ಗುಂಪು, 3ರದು ಒಂದು ಗುಂಪು ಮಾಡಿದ ರೀ. ಆದ್ದರಿಂದ 6 ಭಾಗಿಸು 3 ಅಂತಂದು ಉತ್ತರ ಎಷ್ಟು ಬಂತು? ಭಾಗಲಬ್ಧ 2. ಈ ಉದಾಹರಣೆದ ಮೂಲಕ ಈ ಉದಾಹರಣೆ ನೋಡಿಕೊಂಡು ಇಲ್ಲಿ ಕೆಳಗೆ 4 ಉಪ ಪ್ರಶ್ನೆಗಳ 4 ಉಪ ಪ್ರಶ್ನೆಗಳನ್ನು ಬಿಡಿಸ್ಬೇಕ್ರಿ. ಇಲ್ಲಿ ಎರಡನೇ ಇದು ಒಂದನೇದು 10 ಭಾಗಿಸು 5 ಅಂತಂದ್ರೆ ಐದರದ್ದು ಒಂದು ಗುಂಪು ಮಾಡ್ಬೇಕ್ರಿ. ಇಲ್ಲಿ ಒಟ್ಟು 10 ಅವರಿ, 10ರಲ್ಲಿ 5 ಗುಂಪು ಮಾಡಬೇಕು. 1 2 3 4 5. ಇದು ಈ ರೀತಿ ಏನು ಮಾಡಬೇಕು? ವೃತ್ತ ಹಾಕುವುದರ ಮೂಲಕ ಏನು ಮಾಡ್ಬೇಕಂತ ಭಾಗಿಸಬೇಕಂತ. 1 2 3 4 5, 1 2 3 4 5. ಎರಡು ಅದ ರೀ. ಎಷ್ಟಾದ್ರಿ? ಇಲ್ದು ಒಂದು, ಇದು ಒಂದು, ಎಷ್ಟು? 2. ಇಲ್ಲಿ 2 ಅದು ಬರ್ಬೇಕು. ನೆಕ್ಸ್ಟ್ ಎರಡನೇದು ಭಾಗಿಸು 4 ಅಂತದ ರೀ. ಇದು ಏನು ಮಾಡ್ಬೇಕಂತಂದ್ರೆ ಗುಂಪುಗಳು ಮಾಡಬೇಕು. 4 ನಾಲ್ಕರದು ಒಂದು ಗುಂಪು ಮಾಡಬೇಕು. 1 2 3 4, ಇದು ಒಂದು ಗುಂಪು. 1 2 3 4, ಇದು ಎರಡನೇ ಗುಂಪು. 1 2 3 4, ಇದು ಮೂರನೇ ಗುಂಪು. 1 2 3 4, ಇದು ನಾಲ್ಕನೇ ಗುಂಪು. 1 2 3 4, ಇದು ಐದನೇ ಗುಂಪು. ಎಷ್ಟು ಅದ ರೀ ಗುಂಪು ಅಂತಂದ್ರೆ 1 2 3 4 5. ಇಲ್ಲಿ ಎಷ್ಟು ಅಂತ ಬರಬೇಕು? 5 ಅಂತ ಬರಬೇಕು. ಇಲ್ಲಿ 15 4 ಮೂರನೇ ಪ್ರಶ್ನೆ 15 ಭಾಗಿಸು 3 ಅಂತಂದ್ರೆ 3 ಮೂರದು ಏನು ಮಾಡ್ಬೇಕು ರೀ? ಗುಂಪು ಮಾಡ್ಬೇಕು. ಇಲ್ಲಿ 1 2 3, 1 2 3, 1 2 3, 1 2 3, 1 2 3. ಎಷ್ಟು ಗುಂಪು ಅದ ರೀ? 1 2 3 4 5. ಇಲ್ಲಿ ಎಷ್ಟು ಬರ್ಬೇಕು ರೀ? 5 ಅಂತ ಬರಬೇಕು. ಅದೇ ರೀತಿ ಕೊನೆಯ ಪ್ರಶ್ನೆ ನಾಲ್ಕನೇದು, ಇಲ್ಲಿ 9 ಭಾಗಿಸಿ 3 ಅಂತ 3 ಮೂರದು ಒಂದು ಗುಂಪು ಮಾಡಬೇಕು. 1 2 3, 1 2 3, 1 2 3. ಎಷ್ಟು ಗುಂಪುಗಳಾದರೆ 1 2 3, ಇಲ್ಲಿ 3 ಅಂತ ಬರಿಬೇಕು ರೀ. ಅದೇ ರೀತಿ ಒಂದನೇ ಮುಖ್ಯ ಪ್ರಶ್ನೆ ಮುಗೀತು. ಎರಡನೇ ಉಪಪ್ರಶ್ನೆ, ಪುನರಾವರ್ತಿತ ವ್ಯವಕಲನ ವಿಧಾನದಿಂದ ಭಾಗಾಕಾರ ಮಾಡಿರಿ. ವ್ಯವಕಲನ ವಿಧಾನದಿಂದ ಭಾಗಾಕಾರ ಮಾಡಿರಿ ಅಂತ ರೀ. ಇದು ಯಾವ ವಿಧಾನದಿಂದ ಅಂತಂದ್ರೆ ಇದು ರೀ. ಇದು ವ್ಯವಕಲನ ವಿಧಾನದಿಂದ ಭಾಗಾಕಾರ ಮಾಡಿದಿಲ್ಲ, ಅದೇ ವಿಧಾನದಿಂದ ಏನು ಮಾಡಬೇಕು, ಇಲ್ಲಿ ಕೊಟ್ಟಂಥ 4 ಪ್ರಶ್ನೆಗಳ ಇದೇ ವಿಧಾನದಿಂದ ಮಾಡಬೇಕು ರೀ. ಎರಡನೇ ಪ್ರಶ್ನೆ, ಪುನರಾವರ್ತಿತ ವ್ಯವಕಲನ ವಿಧಾನದಿಂದ ಭಾಗಾಕಾರ ಮಾಡಿರಿ. ಒಂದನೇ ಉಪಪ್ರಶ್ನೆ, 12 ಭಾಗಿಸು 4. ಇದು ವ್ಯವಕಲನ ಮಾಡುವ ವಿಧಾನದಿಂದ ಏನು ಮಾಡಬೇಕು, ಕಳಿಬೇಕ್ರಿ, ಭಾಗಾಕಾರ ಮಾಡಬೇಕು. ಇಲ್ಲಿ ನೋಡಬೇಕು, 12 ಭಾಗಿಸು 4 ಭಾಗಾಕಾರ ಚಿಹ್ನೆದ. ಇಲ್ಲಿ ಏನು ಮಾಡ್ಬೇಕಂತಂದ್ರೆ 12 ಮೈನಸ್ 4 ಭಾಗಾಕಾರ ಇದ್ದಿಂದ ಮೈನಸ್ ಚಿಹ್ನೆ ಹಾಕಬೇಕು. ಪ್ರತಿ ಸಲ 4 4 ಕಳಿಬೇಕ್ರಿ. 12ರಲ್ಲಿ 4ನ್ನು ಕಳೆದಾಗ ಇಲ್ಲಿ ಎಷ್ಟು ಬರ್ತದೆ, 8. ಇಲ್ಲಿ ಎಷ್ಟು ಬರ್ತದೆ ನೋಡ್ರಿ, ಅದೇ ಅಂಕಿ ಎಂಬುದು ಅದೇ ಸಂಖ್ಯೆ ಎಂಬುದು ಇದ್ರ ಕೆಳಗೆ ಇಲ್ಲಿ ಬರ್ಬೇಕು ರೀ. 8 ಬಂದು ಇಲ್ಲಿ 8 ಬಂದ, ಇಲ್ಲಿ 8 ಬಂದ. 8 ಮೈನಸ್ 4, ಇದು 4 ಅಂದ್ರೆ ಪ್ರತಿ ಸಲ ಇಲ್ಲಿ 4 ಅದ ಇಲ್ಲ 4 ಇಲ್ಲಿ ಬರಬೇಕು, ಬೇರೆ ಯಾವ ಅಂಕಿ ಬರಬಾರ್ದು, ಇಲ್ಲಿ 4 ಬರಬೇಕು. 8 ಮೈನಸ್ 4 ಅಂತಂದಾಗ ಇಲ್ಲಿ ಎಷ್ಟು ಬರ್ತದೆ, 4 ಬರ್ತದೆ. ಈಗ ಇದೇ 4 ಅಂಬೋದು ಇಲ್ಲಿ ಬರ್ಬೇಕು ರೀ. ಇದರಲ್ಲಿ ಎಷ್ಟು ಕಳೀತದೆ, ಇದು ಇಲ್ಲಿ ಎಷ್ಟು ಬರ್ತದೆ ನೋಡ್ರಿ, ಅದೇ ಅಂಕಿ ಎಂಬುದು ಇಲ್ಲಿ ಬರಬೇಕು. ಮತ್ತು ಇಲ್ಲಿ ಅಂಕಿ ಎಂಬುದು ಇಲ್ಲಿ ಏನು ಕೊಟ್ಟಿರ್ದೋ ಅದೇ ಅಂಕಿ ಇಲ್ಲಿ ಬರಬೇಕು. 4 ಮೈನಸ್ 4 ಎಷ್ಟು, 0. ಇದು ಕ್ರಿಯೆ ಎಲ್ಲಿಂದ ತನಕ ಮಾಡ್ಬೇಕು ಪ್ರಕ್ರಿಯೆ ಅಂತಂದು ಎಲ್ಲಿವರೆಗೆ 0 ಬರಲ್ಲ ನೋಡ್ರಿ ಅಲ್ಲಿವರೆಗೆ ಈ ಪ್ರಕ್ರಿಯೆ ಹಾಗೆ ಮಾಡ್ಬೇಕು ರೀ. 0 ಬರಸ್ತಾನ, 0 ಬಂತ 0 ಬಂತಂದ್ರೆ ನಿಂದಿರ್ಸ್ಬೇಕು. ನಿಂದಿರ್ಸ್ದೆ ಅಂತಂದ್ರೆ ಇಲ್ಲಿ ನೋಡ್ಬೇಕು, 12ರಲ್ಲಿ ಈ 12ರಲ್ಲಿ 4 ಎಷ್ಟು ಬಾರಿ ಕಳೆದಿದೆ, ಕಳೆದ್ರೆ 0 ಬಂದ. ಇದು 1, ಇದು 2, ಇದು 3. ಎಷ್ಟು ಸಾರಿ, 3 ಬಾರಿ ಏನು ಮಾಡಿದೆ, 4ನ್ನು ಕಳೆದೆ, ಕಳೆದ್ರೆ ಎಷ್ಟು, 3 ಬಂದ. ಇದೇ 3 ಅಂಬುದು ಇಲ್ಲಿ ಬರಬೇಕು. 12 ಭಾಗಿಸು 4 ಸಮಾನಾಗಿದೆ 3. ಸೇಮ್ ಇದೇ ವಿಧಾನದಿಂದ ಎರಡನೇ ಉಪಪ್ರಶ್ನೆಯನ್ನು ಮಾಡಬೇಕು. 25 ಭಾಗಿಸು 5 ಸಮಾನಾಗಿದೆ ಎಷ್ಟು ಅಂತ. ಇಲ್ಲಿ ಭಾಗಾಕಾರ ಚಿಹ್ನೆ ಇದ್ದಿಂದ ಮೈನಸ್ ಚಿಹ್ನೆ ಹಾಕಬೇಕು. ಇದು 25 ಹೆಂಗದ ಹಂಗೆ ಬರಬೇಕು, ಇದು 5 ಹೆಂಗದ ಹಂಗೆ ಬರಬೇಕು. ಇದು 25ರಲ್ಲಿ 5ನ್ನು ಕಳೆದ್ರೆ ಎಷ್ಟು ರೀ, 20 ರೀ. ಇಲ್ಲಿ ಎಷ್ಟು ಬರ್ತದೆ ನೋಡ್ರಿ, ಅದೇ ಅಂಕಿ ಎಂಬುದು ಇಲ್ಲಿ ಬರಬೇಕು. ಎಷ್ಟು, 20 ಬಂದದ. ಈ 20ರಲ್ಲಿ 5. ಇದೇ ಪ್ರತಿ ಸಲ ಇಲ್ಲಿ ಎಟ್ಯಾಕೆ ಬರಲ್ಲ ಅಷ್ಟರಲ್ಲಿ 5 5 5 ಐದನ್ನೇ ಕಳ್ಕೊತಾ ಬರ್ಬೇಕು. ಇಲ್ಲಿ ಎಷ್ಟು ಕೊಟ್ಟಿರ್ತೋ ಅಷ್ಟೇ ಕಳ್ಕೊತಾ ಬರ್ಬೇಕು. 20ರಲ್ಲಿ 5ನ್ನು ಕಳೆದಾಗ 15. ಇಲ್ಲಿ ಎಷ್ಟು ಬಂದೆ, 15. ಅದೇ ಎಂಬುದು ಇಲ್ಲಿ ಬರಬೇಕು. 15ರಲ್ಲಿ ಮೈನಸ್ 5. ಮತ್ತು ಪ್ರತಿ ಸಲ ಪುನರಾವರ್ತಿತ ವ್ಯವಕಲನ ಅಂತಂದ್ರೆ ಪ್ರತಿ ಸಲ 5 ಐದನೇ ಕಳಿಬೇಕು. 15ರಲ್ಲಿ 5 ಕಳೆದ್ರೆ ಎಷ್ಟು, 10. ಈ 10ರಲ್ಲಿ ಮತ್ತು 5 ಕಳಿಬೇಕು. 10 ಮೈನಸ್ 5 ಅಂತಂದ್ರೆ 5. ಮತ್ತು ಈ 5ರಲ್ಲಿ 5 ಕಳಿಬೇಕು, ಎಷ್ಟು? 0. ಈ ಪ್ರಕ್ರಿಯೆ ಎಲ್ಲಿಂದ ತನಕ ಮಾಡ್ಬೇಕಂತಂದ್ರೆ ಎಲ್ಲಿವರೆಗೆ 0 ಬರೋದಿಲ್ಲ ಅಲ್ಲಿವರೆಗೆ ಈ ಪ್ರಕ್ರಿಯೆ ಹೀಗೆ ಮಾಡ್ಬೇಕು ರೀ. ಮತ್ತು 0 ಬಂತಂದ್ರೆ ಈ 25ರಲ್ಲಿ 5 ಎಷ್ಟು ಬಾರಿ ನಾವು ಕಳೆದಿದ್ದೇವೆ ಅಂತ ಎಣಿಸ್ಬೇಕು. ಇದು ಈ ಕಡೆ ಎಷ್ಟು ಬರ್ತದೆ ಅಷ್ಟು ಎಣಿಸ್ಬೇಕು. 1 2 3 4 5. 5 ಅಂತಂದ್ರೆ ಇಲ್ಲಿ 5 ಅಂತ ಬರಬೇಕು, ಇಲ್ಲೂ 5 ಬರಬೇಕು. ಆದ್ದರಿಂದ 25 ಭಾಗಿಸು 5 ಸಮಾನಾಗಿದೆ 5. 5 ಐದಲೇ 25. ಇದು ಎರಡನೇ ಉಪ ಪ್ರಶ್ನೆ ಮುಗೀತು. ಮೂರನೇದು 42 ಭಾಗಿಸು 7. ಭಾಗಾಕಾರ ಚಿಹ್ನೆದಿಂದ ವ್ಯವಕಲನ ಚಿಹ್ನೆ ಹಾಕ್ಕೋಬೇಕು. 42 42 7 7. 42ರಲ್ಲಿ 7ನ್ನು ಕಳಿಬೇಕು ರೀ. 7ನ್ನು ಕಳೆದಾಗ ಎಷ್ಟು ಬರ್ತದೆ ಇಲ್ಲಿ? 35 ಬರ್ತದೆ. ಇಲ್ಲಿ ಎಷ್ಟು ಬರ್ತದೆ ಇಲ್ಲ ರೀ ಮಕ್ಕಳೇ, ಅದೇ ಅಂಬದು ಇಲ್ಲಿ ಬರಬೇಕು ರೀ. 35 ಮೈನಸ್ 7. 7 ಪ್ರತಿ ಸಲ 7 ಏಳನೇ ಕಳಿಬೇಕು ರೀ. 35ರಲ್ಲಿ 7ನ್ನು ಕಳೆದಾಗ 28. ಇದೇ 28 ಅಂಬದು ಇಲ್ಲಿ ಬರಬೇಕು. 28 ಮೈನಸ್ 7. ಈ 28ರಲ್ಲಿ 7ನ್ನು ಕಳೆದಾಗ 21. ಇದು ಮಗ್ಗಿ ಅವ್ರಿ. ಮಗ್ಗಿ ಏನು ಮಾಡತ್ತೆ ಅಂದ್ರೆ ಕಳ್ಕೊತಾ ಹೊಂಟಿದೆ. 7 ಮಗ್ಗಿ, ಇದು 7 ಮಗ್ಗಿ, ಇದು 4 ಮಗ್ಗಿ, ಇದು 5 ಮಗ್ಗಿ. ಏನು ಮಾಡುತ್ತೆ? ಕಳೆಯುತ್ತದೆ ಅಷ್ಟೇ. 28ರಲ್ಲಿ 7ನ್ನು ಕಳೆದಾಗ 21, 21ರಲ್ಲಿ 7ನ್ನು ಕಳೆದಾಗ 14, 14ರಲ್ಲಿ 7ನ್ನು ಕಳೆದಾಗ 7. ಇಲ್ಲಿ 7 ಬಂದರೆ ಇಲ್ಲಿ 7 ಬರಬೇಕು. 7 ಮೈನಸ್ 7 ಅಂತಂದ್ರೆ 0. ಇದು ಪ್ರಕ್ರಿಯೆ ಎಲ್ಲಿವರೆಗೆ ಮಾಡ್ಬೇಕಂದ್ರೆ ಎಲ್ಲಿವರೆಗೆ 0 ಬರೋದಿಲ್ಲ ಅಲ್ಲಿವರೆಗೆ ಮಾಡಬೇಕು. ಮಾಡಿದಾಗ ಇನ್ನು 42ರಲ್ಲಿ 7ನ್ನು ಎಷ್ಟು ಬಾರಿ ಕಳೆದಿದೆ ನೋಡ್ಕೋಬೇಕು. 1 ಬಾರಿ, 2 ಬಾರಿ, 3 ಬಾರಿ, 4 ಬಾರಿ, 5 ಬಾರಿ, 6 ಬಾರಿ. ಎಷ್ಟು ಬಾರಿ ಕಳೆದೆ? 6 ಅಂತಂದ್ರೆ ಇಲ್ಲಿ 6 ಅಂತ ಬರಿಬೇಕು. 42 ಭಾಗಿಸು 7 ಸಮಾನಾಗಿದೆ 6 ಅಂತಂದ್ರೆ 6 ಬಾರಿ ಕಳೆದೆವು. ಇದು ಕೊನೆಯ ಪ್ರಶ್ನೆ. 30 ಭಾಗಿಸು 10. ಇಲ್ಲಿ ಭಾಗಾಕಾರ ಕ್ರಿಯೆಯಿಂದ ಮೈನಸ್ ಹಾಕ್ಕೋಬೇಕು. 30 ಮೈನಸ್ 10 ಅಂತಂದ್ರೆ 30ರಲ್ಲಿ 10ನ್ನು ಕಳೆದಾಗ 20. ಇಲ್ಲಿ ಎಷ್ಟು ಬರ್ತದೆ ನೋಡಿ ಕಳೆದ್ರ ಉತ್ತರ, ಆ ಉತ್ತರ ಅಂಬುದು ಇಲ್ಲಿ ಬರಬೇಕು. ಅದೇ ಉತ್ತರದಲ್ಲಿ ಮತ್ತೆ 10ನ್ನು ಕಳಿಬೇಕು. 20ರಲ್ಲಿ 10ನ್ನು ಕಳೆದಾಗ 10. ಇಲ್ಲಿ ಕಳೆದ್ರೆ ಉತ್ತರ ಎಷ್ಟು ಬಂದಿಲ್ಲ, ಆ ಉತ್ತರದಲ್ಲಿ ಮತ್ತೆ 10 ಕಳಿಬೇಕು. 10 ಮೈನಸ್ 10 ಅಂತಂದಾಗ 0. ಇದು ಎಲ್ಲಿವರೆಗೆ ಮಾಡ್ಬೇಕಂದ್ರೆ 0 ಎಲ್ಲಿವರೆಗೆ ಬರ್ತೋ ಅಲ್ಲಿವರೆಗೆ ಮಾಡಬೇಕು. 30ರಲ್ಲಿ 10 ಎಷ್ಟು ಬಾರಿ ಕಳೆದಿದೆ ಅಂತಂದ್ರೆ ಇಲ್ಲಿ ಎಣಿಸ್ಬೇಕು. ಎಷ್ಟು ಬಾರಿ ಉತ್ತರ ಬಂದ? 1 2 3, 3 ಬಾರಿ. 30ರಲ್ಲಿ 10 ಎಷ್ಟು ಬಾರಿ ಕಳೆದೆವು? 3 ಬಾರಿ ಕಳೆದೆವು. ಆದ್ದರಿಂದ 30 ಭಾಗಿಸು 10 ಸಮಾನಾಗಿದೆ 3. ಇಲ್ಲಿಗೆ ನಾಲ್ಕನೇ ಪ್ರಶ್ನೆ ಮುಗೀತು ಮಕ್ಕಳೇ. ನಿಮಗೆ ಈ ವಿಡಿಯೋನು ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳು.